ಹದಿಮೂರನೇ ಪ್ರಶ್ನೆ, ನಿರುದ್ಯೋಗ ಎಂದರೇನು? ನಿರುದ್ಯೋಗ ಅಥವಾ ಅನ್ಎಂಪ್ಲಾಯ್ಮೆಂಟ್ ನೀವು ಕೇಳಿರ್ತೀರ, ನಿರುದ್ಯೋಗ ಒಂದು ಸಾಮಾಜಿಕ ಸಮಸ್ಯೆ ಅಲ್ವಾ? ನಿರುದ್ಯೋಗ ಅಂದ್ರೆ ಏನು ಹಾಗಾದ್ರೆ? ಈಗ ಒಬ್ಬ ವ್ಯಕ್ತಿ ಕೆಲಸ ಮಾಡೋದಿಕ್ಕೆ ಇಚ್ಛಿಸೋದಿಲ್ಲ, ಆತ ಕೆಲಸವನ್ನ ಮಾಡೋದಿಲ್ಲ, ಆರಾಮಾಗಿ ಮನೇಲಿ ಇರ್ತಾನೆ, ಅದು ನಿರುದ್ಯೋಗವ ಅಲ್ಲ. ನಿರುದ್ಯೋಗ ಅಂದ್ರೆ ಏನು ಹಾಗಾದ್ರೆ? ನಿರುದ್ಯೋಗ ಎಂದರೆ ದುಡಿಯುವ ವಯಸ್ಸು. ಓಕೆ, ಅರವತ್ತು ವರ್ಷದ ಒಳಗೆ ಇರ್ಬೇಕು ವ್ಯಕ್ತಿ, ಹದಿನೆಂಟು ವರ್ಷದ ಮೇಲೆ ಇರ್ಬೇಕು. ಅದು ಭಾರತದಲ್ಲಿ ಕಾನೂನಿನ ಪ್ರಕಾರವಾಗಿ ದುಡಿಯುವ ವಯಸ್ಸು. ಸಾಮರ್ಥ್ಯ, ಆತನಿಗೆ ಕೆಲಸ ಮಾಡುವ ಸಾಮರ್ಥ್ಯ ಇರಬೇಕು. ಆಸಕ್ತಿ, ನನಗೆ ಕೆಲಸ ಮಾಡಬೇಕು ಅನ್ನುವಂತಹ ಆಸಕ್ತಿ ಇರ್ಬೇಕು. ಜೊತೆಗೆ ಆ ಕೆಲಸ ಮಾಡುವ ಅರ್ಹತೆ ಕೂಡ ನನಗೆ ಇರ್ಬೇಕು. ಬರೀ ಆಸಕ್ತಿ ಒಂದಿದ್ರೆ ಆಗಿಲ್ಲ. ಈಗ ಒಬ್ಬ ವ್ಯಕ್ತಿಗೆ ಡಾಕ್ಟರ್ ಆಗ್ಬೇಕು ಅನ್ನೋ ಆಸಕ್ತಿ ಇರತ್ತೆ, ಆದರೆ ಆತ ಡಾಕ್ಟರ್ ಆಗೋದಿಕ್ಕೆ ಬೇಕಾದಂತಹ ಡಿಗ್ರಿಯನ್ನ ತೆಗೆದುಕೊಂಡಿರಲ್ಲ, ಪಡೆದುಕೊಂಡಿರಲ್ಲ, ಓದಿರೋದಿಲ್ಲ. ಅದನ್ನ ನಾವು ನಿರುದ್ಯೋಗ ಅಂತ ಕರೆಯೋದಿಕ್ಕೆ ಸಾಧ್ಯ ಇಲ್ಲ ಮಕ್ಳೇ. ಆತನಿಗೆ ಆಸಕ್ತಿ ಇದ್ದು ಆ ಅರ್ಹತೆ ಇದ್ದರೂ ಕೂಡ ಕೆಲಸ ಸಿಗದೆ ಇರುವ ಪರಿಸ್ಥಿತಿಯನ್ನ ನಿರುದ್ಯೋಗ ಅಂತ ಕರೀತಾರೆ. ನೋಡಿ, ಇಲ್ಲಿ ಎಷ್ಟು ಕ್ಲಾಸಸ್ ಇದೆ ಅಲ್ವಾ? ಸೊ ನಿರುದ್ಯೋಗ ಅಂದ್ರೆ ಒಬ್ಬ ವ್ಯಕ್ತಿಯ ಕೆಲಸ ಇಲ್ಲದೆ ಇದ್ರೆ ಅದು ನಿರುದ್ಯೋಗ ಅಲ್ಲ. ಆತನಿಗೆ ಕೆಲಸ ಮಾಡುವ ಸಾಮರ್ಥ್ಯ ಇರಬೇಕು, ಆಸಕ್ತಿ ಇರ್ಬೇಕು, ಅರ್ಹತೆ ಇರ್ಬೇಕು, ಆತ ದುಡಿಯುವ ವಯಸ್ಸಿನಲ್ಲಿ ಇರ್ಬೇಕು. ಇಷ್ಟೆಲ್ಲ ಇದ್ದು ಆತನಿಗೆ ಕೆಲಸ ಸಿಗದೆ ಇರುವ ಪರಿಸ್ಥಿತಿಯನ್ನೇ ನಿರುದ್ಯೋಗ ಅಂತ ಕರೀತಾರೆ.